Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಮತ್ತು ನೋಡಿ, ಇವತ್ತು ನಿಮಗೆ ಒಂದು ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಡಿಸೈನ್ನ ನಾನು ನಾರ್ಮಲ್ ಪಿಕೋ ಮಿಷಿನಲ್ಲಿ ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಯಾರು ಕೂಡ ಈ ವಿಡಿಯೋನ ಮಿಸ್ ಮಾಡ್ಕೋಬೇಡಿ, ಓಕೆನಾ? ನೋಡೋರಂತೆ. ಅದಕ್ಕಿಂತ ಮುಂಚೆ ಎಲ್ಲರೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಯಾಕೆ ಅಂತಂದರೆ ನಾವು ಏನು ಚೆಕ್ ಮಾಡ್ತೀವಲ್ವಾ, ಎಷ್ಟು ಜನ ನಮ್ಮದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದಾರೆ ಅಂತ ಅಂದ್ಬಿಟ್ಟು. ಆದರೆ ಇಲ್ಲಿ ಏನಾಗ್ತಿದೆ ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ತುಂಬ ಜನ, ಹಾಗೆ ನೋಡ್ತಾ ಇದ್ದೀರಾ. ಆದರೆ ದಯವಿಟ್ಟು ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಅದರಿಂದ ನಿಮಗೆ ಡೈರೆಕ್ಟ್ ನೋಟಿಫಿಕೇಷನ್ಸ್ ಬರುತ್ತೆ, ಓಕೆನಾ? ಆದಷ್ಟು ಫುಲ್ ವಿಡಿಯೋಸ್ ನೋಡಿ, ಇದರಲ್ಲಿ ವಿತ್ ಇನ್ಫಾರ್ಮೇಷನ್ ಕೂಡ ಕೊಟ್ಟಿದ್ದೀನಿ. ಈಗ ನೋಡ್ಕೊಂಡು ಬರೋಣ ಹಾಗಿದ್ರೆ ಯಾವ ರೀತಿ ಮಾಡೋದು ಅಂತ. ಬನ್ನಿ ಹಾಗಿದ್ರೆ. ನೋಡಿ ಫ್ರೆಂಡ್ಸ್, ಈಗ ನಾನು ಒಂದು ಸ್ಯಾಟಿನ್ ಸ್ಟಿಚ್ನ ಹಾಕೋತಾ ಇದ್ದೀನಿ. ಇಲ್ಲಿ ಆಲ್ರೆಡಿ ನಾನು ಫ್ರಂಟ್ಗೆ ಆಗುವಂಥ ಮೆಜರ್ಮೆಂಟಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಫ್ರಂಟ್ ಮಾಡಿ ತೋರಿಸ್ತಾ ಇರೋದು ನಿಮಗೆ, ಬ್ಯಾಕ್ ಕಟಿಂಗ್ ಅಲ್ಲ, ಓಕೆನಾ? ಬ್ಯಾಕ್ ಅಲ್ಲ, ಫ್ರಂಟ್ಗೆ ನಾನು ಎಂಬ್ರಾಯ್ಡ್ರಿ ವರ್ಕ್ ಮಾಡ್ತಾ ಇರೋದು. ನೋಡಿ, ಇದಕ್ಕೆ ನಾನು ಸ್ಯಾಟಿನ್ ಸ್ಟಿಚ್ನ ಹಾಕ್ಕೋತಾ ಇದ್ದೀನಿ. ಈ ಥರ ಒಂದು ಗೋಲ್ಡ್ ಕಲರ್ ಜರಿ ಥ್ರೆಡ್ಡಿಂದ ನೀವು ಸ್ಯಾಟಿನ್ ಸ್ಟಿಚ್ ಹಾಕ್ಕೊಂಡಾಗ ಫಸ್ಟು ನಮಗೆ ಮೇಯ್ನು ನೀವು ಏನೇ ಎಂಬ್ರಾಯ್ಡ್ರಿ ವರ್ಕ್ ಮಾಡಬೇಕು ಅಂತಂದ್ರೂ ಫಸ್ಟು ಈ ಸ್ಯಾಟಿನ್ ಸ್ಟಿಚ್ ಹಾಕಲೇಬೇಕಾಗತ್ತೆ. ಅಟ್ಲೀಸ್ಟ್ ನಿಮಗೆ ಸ್ಯಾಟಿನ್ ಸ್ಟಿಚ್ ಬರುವಂಥ ಡಿಸೈನ್ಸ್ ಯಾವುದು ಬೇಡ ಅಂತ ಅಂದರೆ ಒಂದು ಸಿಂಗಲ್ ಒಂದು ಝೀರೋ ಸ್ಟಿಚ್ಚಲ್ಲಾದರೂ ಇಟ್ಕೊಂಡು ಒಂದು ಸ್ಟಿಚ್ಚನ್ನು ನೀವು ಹಾಕೋಬೇಕಾಗತ್ತೆ. ಯಾಕೆ ಅಂತಂದರೆ ಅಲ್ಲಿ ನಿಮಗೆ ಒಂದು ಮೆಜರ್ಮೆಂಟ್ ಅಂತ ಗೊತ್ತಾಗುತ್ತೆ. ನೀವು ಪೂರ್ತಿ ಈಗಾಗಲೇ ಚೆನ್ನಾಗಿ ಮಾಡ್ತಾಯಿದ್ದೀರಾ, ನಿಮ್ಮ ಕೈಯೆಲ್ಲ ಚೆನ್ನಾಗಿ ಸೆಟ್ಟಾಗಿದೆ ಅಂದರೆ ಅದರ ಅವಶ್ಯಕತೆ ಇರೋದಿಲ್ಲ. ಯಾರೆಲ್ಲ ನೀವು ಸ್ಟಾರ್ಟಿಂಗ್ ಕಲಿತಿರ್ತೀರಲ್ಲ ಅವರು ಮೊದಲಿಗೆ ನೀವು ಒಂದು ಸ್ಯಾಟಿನ್ ಸ್ಟಿಚ್ನ ಹಾಕೋದನ್ನ ಚೆನ್ನಾಗಿ ಕಲ್ತ್ಕೊಳ್ಳಿ, ಓಕೆನಾ? ನೋಡಿ, ಈಗ ನಾನು ಅದ್ರ ಪಕ್ಕದಲ್ಲಿ ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು ಮತ್ತೆ ಇನ್ನೊಂದು ಸ್ಯಾಟಿನ್ ಸ್ಟಿಚ್ನ ಹಾಕ್ತಾಯಿದ್ದೀನಿ. ಇದು ಏನಕ್ಕಪ್ಪ ಈ ಥರ ಮಾಡ್ತಾ ಇರೋದು ಅಂತಂದರೆ, ಅಲ್ಲಿ ನಿಮಗೆ ಇದು ಒಂದು ಹೊಸ ಮೆಥಡು ಸ್ಟಿಚ್ಚು. ಏನಕ್ಕಂತಂದರೆ ನಾನು ಏನು ರೈಸ್ ಸ್ಟಿಚ್ ಮಾಡಿದ್ದೆ ಅಲ್ವಾ, ಅದ್ರ ಜೊತೆಗೇ ಇನ್ನೊಂದು ಬೇರೆ ಸ್ಟಿಚ್ಚನ್ನ ನಾನು ತೋರಿಸಿದ್ದೀನಿ ಇದರಲ್ಲಿ, ನೋಡ್ಕೊಳ್ಳಿ ಆಯಿತಾ. ಇದರಲ್ಲಿ ರೈಸ್ ಸ್ಟಿಚ್ಚನ್ನೇ ಅಡ್ಡ ಮತ್ತು ಉದ್ದ ಎರಡೂ ಸೈಡ್ ಇಟ್ಕೊಂಡು ಹಾಕಿದಾಗ ಬೇರೆ ಒಂದು ಸ್ಟಿಚ್ ಥರನೇ ಅದು ಕ್ರಿಯೇಟ್ ಆಗುತ್ತೆ. ನೋಡಿ, ಇಲ್ಲಿ ಡಾರ್ಕ್ ನೇವಿ ಬ್ಲೂ ಕಲರು ಥ್ರೆಡ್ಡಲ್ಲಿ ನಾನು ಫ್ಲವರ್ ಡಿಸೈನ್ನ ಮಾಡ್ತಾಯಿದ್ದೀನಿ. ನಾನು ಏನಪ್ಪ ಮಾಡಿದ್ದೀನಿ ಅಂತಂದರೆ ಇದನ್ನ ಟ್ರೇಸ್ ಮಾಡ್ಕೊಂಬಿಟ್ಟಿದ್ದೀನಿ ಫಸ್ಟೇ ಡಿಸೈನ್ನ, ಆಯಿತಾ. ಇದು ಬಂದುಬಿಟ್ಟು ಕಂಪ್ಯೂಟರ್ ಎಂಬ್ರಾಯ್ಡರಿ ಡಿಸೈನಲ್ಲಿ ಇದ್ದಂಥ ಡಿಸೈನ್ ಇದು, ಓಕೆನಾ. ಹಾಗಾಗಿ ಇದಕ್ಕೆ ಬಾಲ್ ಚೈನ್ ಸ್ಟೋನ್ ಚೈನ್ ಏನೂ ಹಾಕ್ತಾಯಿಲ್ಲ, ಬರೀ ಇದು ಥ್ರೆಡ್ ವರ್ಕಲ್ಲೇ ಇರುತ್ತೆ ಡಿಸೈನು, ಓಕೆ. ಆದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಇದು ಲುಕ್ ಮಾತ್ರ ತುಂಬ ಚೆನ್ನಾಗಿದೆ. ನೀವು ಕೂಡ ನಿಮಗೆ ಈಗಾಗಲೇ ಫ್ಲವರ್ ಎಲ್ಲ ಹಾಕಕ್ಕೆ ಬರುತ್ತೆ, ಲೀಫ್ಗಳೆಲ್ಲ ಹಾಕಕ್ಕೆ ಬರುತ್ತೆ ಅಂತಂದರೆ ಆರಾಮಾಗಿ ಈ ಡಿಸೈನ್ನ ನೀಟಾಗಿ ನೀವು ಹಾಕಿ ಕೊಡ್ಬೋದು ಕಸ್ಟಮರ್ಗೆ. ನೋಡಿ, ನಿಮ್ಮ ಮಿಷಿನಲ್ಲಿ ಅಷ್ಟೇ ಅಲ್ಲ, ನೋಡಿ ನನ್ನ ಮಿಷಿನಲ್ಲೂ ಈ ಥರ ವೈಟ್ ಥ್ರೆಡ್ ಕಾಣೋದು ಮತ್ತು ಸ್ವಲ್ಪ ಲೂಸ್ ಸ್ಟಿಚ್ ಬರೋದು ಎಲ್ಲ ಆಗ್ತಿರುತ್ತೆ ಫ್ರೆಂಡ್ಸ್. ಅದು ಎಲ್ರಿಗೂ ಆಗುತ್ತೆ. ಆದರೆ ಏನು ನಮಗೊಂಚೂರು ಪ್ರಾಬ್ಲಮ್ ಇಲ್ದಂಗೆ ನಮ್ಮ ಮಿಷಿನ್ ಚೆನ್ನಾಗಿದೆ ಅಂತ ಹೇಳೋಕ್ಕಾಗೋದೇ ಇಲ್ಲ. ಯಾಕೆ ಅಂತಂದರೆ ನೋಡಿ, ಥ್ರೆಡ್ ಬಂದುಬಿಟ್ಟು ಇದು ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಅನಿಸುತ್ತೆ ನನಗೆ. ಬ್ರೈಟ್ ಕಂಪ್ನಿಯಲ್ಲಿ ಸಿಕ್ಕಲಿಲ್ಲ ಥ್ರೆಡ್ಡು, ಹಾಗಾಗಿ ನಾನು ಇದು ಬೇರೆ ಕಂಪ್ನಿದು ಯಾವುದೋ ಒಂದು ಡಮ್ಮಿ ಕಂಪ್ನಿಯಪ್ಪ, ಇದ್ರ ಹೆಸರು ಕೂಡ ಸರಿಯಾಗಿ ಗೊತ್ತಿಲ್ಲ ನನಗೆ. ಅದ್ರ ಮೇಲೆ ಏನು ಇರಲಿಲ್ಲ, ಲೇಬಲೇ ಇರಲಿಲ್ಲ ಅದಕ್ಕೆ ನೇಮ್ ನೋಡೋಣ ಅಂತ ಅಂದ್ರೂ.
ಇದು ಮತ್ತು ಇದಕ್ಕೆ ಇನ್ನೊಂದು ಪ್ಯಾರೆಟ್ ಗ್ರೀನ್ ಕಲರ್ ಒಂದು ಯೂಸ್ ಮಾಡಿದ್ದೀನಿ ಥ್ರೆಡ್ಡು, ಅದೂ ಅಷ್ಟೇ. ಇದು ಎರಡು ಕಲರು ನಂಗೆ ಸಿಗಲಿಲ್ಲ ಅಂಥೇಳಿ ಈ ಥ್ರೆಡ್ ತೊಗೊಂಬಂದಿದ್ದೆ. ತುಂಬ ಥ್ರೆಡ್ ಕಟ್ ಆಗ್ತಿತ್ತು ಫ್ರೆಂಡ್ಸ್, ಇದು ತುಂಬ ಹಿಂಸೆ ಅನ್ನಿಸ್ತು ನನಗೆ ವರ್ಕ್ ಹಾಕೋಷ್ಟೊತ್ತಿಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಈಗ ಫ್ಲವರ್ಗಳು. ಅಷ್ಟೇ, ಇದು ಒಂದು 6 ಪೆಟಲ್ಸ್ ಹಾಕ್ಕೊಂಡ್ರೆ ಸಾಕು ನಮಗೆ. 6 ಪೆಟಲ್ಸ್ನ ಹಾಕ್ಕೊಂಡ್ರೆ ನಾವಿಲ್ಲಿ ಏನು ಡ್ರಾಯಿಂಗ್ ಮಾಡ್ಕೊಂಡಿದ್ದೀವಲ್ಲಪ್ಪ ಅಲ್ಲೇ ನೀವು ಅದ್ರ ಮೇಲೇ ಲೀಫ್ಗಳನ್ನ ಹಾಕ್ಕೊತ ಬರಬೇಕು, ಆಯಿತಾ. ಟ್ರೇಸ್ ಮಾಡ್ಕೊಂಡಿರ್ತೀವಲ್ಲ ಅದ್ರ ಮೇಲೇ ಈ ಥರ ಲೀಫ್ನ ಹಾಕ್ಕೊಂಡು ಬಂದರೆ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಏನು ಎರಡು ಒಂದೇ ಸೈಡು ಒಂದೇ ಥರನೇ ಬರಬೇಕು ಅಂತೇನಿಲ್ಲ. ನಾವು ಅಲ್ಲಿ ಒಂದು ಕಡೆ 3, ಒಂದು ಕಡೆ 2 ಆ ಥರ ಲೀಫ್ಗಳು ಬಂದಿದ್ದಾವೆ. ಹಾಗಾಗಿ ನಾನು ಈ ಥರ ಹಾಕ್ತಾಯಿದ್ದೀನಿ, ಓಕೆನಾ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದು ಬಂದುಬಿಟ್ಟು ಪ್ಯಾರೆಟ್ ಗ್ರೀನ್ ಕಲರು, ಇದು ಏನು ಸಿಲ್ಕ್ ಥ್ರೆಡ್ಡು, ಆಯಿತಾ. ಫಸ್ಟು ನಾನು ಸ್ಯಾಟಿನ್ ಸಿಲ್ಕ್ ಸ್ಯಾಟಿನ್ ಸ್ಟಿಚ್ ಹಾಕಿರೋದು ಮಾತ್ರ ಜರಿ ಥ್ರೆಡ್ಡು, ಓಕೆನಾ. ಇದೆಲ್ಲ ಬಂದುಬಿಟ್ಟು ಇದೇನೆ ಸಿಲ್ಕ್ ಥ್ರೆಡ್ಡೇನೆ. ಮತ್ತು ಇನ್ನೊಬ್ರು ಯಾರೋ ಕೇಳಿದ್ರಿ, ಏನಪ್ಪ ಅಂತಂದರೆ ಟ್ರೇಸಿಂಗ್ದು ನನಗೆ ಇದು ಬೇಕು ಅಂತ ಅಂದ್ಬಿಟ್ಟು ಕೇಳಿದ್ರಲ್ಲ. ನಾನು ಟ್ರೇಸಿಂಗ್ ವಿಡಿಯೋ ಹಾಕಿದ್ರೆ ಮತ್ತೆ ಓಡಲ್ಲ, ಅದು ಏನಕ್ಕೆ ಯಾರು ನೋಡೋಕ್ಕೆ ಇಷ್ಟಪಡಲ್ಲ, ಆಲ್ರೆಡಿ ನಾನು ಹಾಕಿದ್ದೀನಲ್ವ ಅಂತ ಅಂದ್ಬಿಟ್ಟು ಅದನ್ನು ನಾನು 2 ಸರ್ತಿ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್. ಏನು ಗೊತ್ತಾ, ಒಂದು ಪಿಂಟ್ರೆಸ್ಟ್ ಆ್ಯಪಿಂದ ನಾವು ಯಾವ ರೀತಿ ಯಾವುದು ಎರಡೇ ಎರಡು ಆ್ಯಪ್ ಇದ್ದರೆ ನಾವು ಯಾವ ಥರ ನಾವು ಟ್ರೇಸ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡಿದ್ದೀನಿ. ಜೊತೆಗೆ ನಾನು ವೀಡಿಯೋಸ್ನ ಅಂದರೆ ಟ್ರೇಸ್ ಮಾಡ್ತಾಯಿದ್ದೆ, ನಾನು ಫ್ಲವರ್ ಡಿಸೈನ್ ಯಾವುದು ಟ್ರೇಸ್ ಮಾಡ್ತಿದ್ದೆ ಅದ್ರದ್ದು ಕೂಡ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಆ ಶಾರ್ಟ್ಸ್ಗೆ ಹಾಕಿದ್ದೀನ ಇದಕ್ಕೆ ಹಾಕಿದ್ದೀನ ನನಗೆ ಸರಿ ನೆನಪಿಲ್ಲ. ಆದರೆ ನೀವು ನಮ್ಮ ಚಾನಲಿಗೆ ಬಂದು ಸರ್ಚ್ ಮಾಡಿ ನೋಡಿದ್ರೆ ಖಂಡಿತ ನಿಮಗೆ ಆ ವಿಡಿಯೋಸ್ ಸಿಗುತ್ತೆ, ಓಕೆನಾ. ಯಾರಿಗೆ ಡೌಟ್ ಇದೆ ಯಾವ ರೀತಿ ನಾವು ಟ್ರೇಸ್ ಮಾಡ್ಕೋಬೇಕು ಅಂತಂದರೆ ನೀವು ಒಂದು ಸರ್ತಿ ನಮ್ಮ ಚಾನಲ್ ವಿಸಿಟ್ ಮಾಡಿ, ನಿಮಗೆ ಸಿಗುತ್ತೆ, ಓಕೆನಾ. ಎಲ್ಲ ಥರ ವೀಡಿಯೋಸು ಹಾಕಿದ್ದೀನಿ ಫ್ರೆಂಡ್ಸ್ ನಾನು ನಿಮಗೆ, ಎಲ್ಲ ನಿಮಗೆ ಯೂಸ್ಫುಲ್ ಆಗುವಂಥ ವೀಡಿಯೋಸ್ಗಳನ್ನೇ ನಾನು ಹಾಕ್ಕೊಟ್ಟಿದ್ದೀನಿ. ಏನಪ್ಪ ಅಂತಂದರೆ ನೀವು ಸ್ವಲ್ಪ ಸರ್ಚ್ ಮಾಡ್ಕೋಬೇಕು, ಜೊತೆಗೆ ಫುಲ್ ವೀಡಿಯೋಸ್ನ ನೋಡಬೇಕು. ಸುಮ್ಮನೆ ಹಂಗೆ ನೋಡಿ ಹಿಂಗೆ ತೆಗೆದ್ರೆ ಏನೂ ಬರಲ್ಲ ಫ್ರೆಂಡ್ಸ್. ಏನು ಗೊತ್ತಾ, ಅದರಲ್ಲಿ ಏನೋ ಒಂದಷ್ಟು ವಿಷಯಗಳಿರುತ್ತೆ, ಹಾಗಾಗಿ ಫುಲ್ಲು ವೀಡಿಯೋ ನೋಡಿ, ಓಕೆನಾ. ನೋಡಿ ಈಗ ನಾನು ಎಷ್ಟು ಚೆನ್ನಾಗಿ ಈ ಲೀಫ್ಗಳನ್ನ ಹಾಕ್ಕೋತಾ ಇದ್ದೀನಿ. ಇದು ಅಷ್ಟೇ, ಏನಪ್ಪ ಅಂತಂದರೆ ಈ ಥ್ರೆಡ್ಡೂ ಚೆನ್ನಾಗಿರಲಿಲ್ಲ, ಥ್ರೆಡ್ ತುಂಬ ಕಟ್ಟಾಗ್ತಿತ್ತು. ನಾನು ಅದನ್ನು ಸ್ವಲ್ಪ ಎಡಿಟ್ ಮಾಡಿ ಹಾಕಿದ್ದೀನಿ. ತುಂಬ ಅಂದರೆ ತುಂಬಾ ಥ್ರೆಡ್ ಕಟ್ಟಾಗ್ತಾಯಿತ್ತು, ಒಂಥರ ಗಂಟು ಗಂಟು ಥರ ಆಗ್ತಾಯಿತ್ತು. ಮೊನ್ನೆ ಯಾರೋ ಪಾಪ ನನಗೆ ಕೇಳಿದರು, ಏನಕ್ಕೆ ಮೇಡಮ್ ಇದು ನನ್ನ ಮಿಷಿನ್ ತುಂಬ ಆ ಥರ ಆಗ್ತಾಯಿದೆ ಅಂತ ಅಂದ್ಬಿಟ್ಟು ಪಾಪ ಕೇಳಿದರು. ನಾನು ಅಂದ್ಕೊಂಡಿದ್ದೆ ಮಿಷಿನೇ ಪ್ರಾಬ್ಲಮ್ಮು ಅಂತ, ಆದರೆ ಏನೂ ಇಲ್ಲ, ಮಿಷಿನ್ ಚೆನ್ನಾಗೇ ಇದೆ, ನನ್ನ ಮಿಷಿನ್ ಕೂಡ ಚೆನ್ನಾಗಿದೆ, ನಾನು ಯೂಸ್ ಮಾಡ್ತಾಯಿರೋ ಮಿಷಿನು. ಆದರೆ ಇದು ಥ್ರೆಡ್ದೇ ಪ್ರಾಬ್ಲಮ್ಮು, ಥ್ರೆಡ್ಡು ಕ್ವಾಲಿಟಿ ಚೆನ್ನಾಗಿಲ್ಲ ಅಂತಂದರೆ ನಾವು ಏನೇ ಸೆಟ್ ಮಾಡಿದ್ರು ಮಿಷಿನ್ನ ಅದು ಸ್ವಲ್ಪ ಚೆನ್ನಾಗಿ ಬರಲ್ಲ. ಆಗೇನು ಮಾಡೋಕ್ಕಾಗಲ್ಲ, ನಾವೇ ಸ್ವಲ್ಪ ಕಟ್ ಮಾಡಿ ತೆಗೆದು ಹಾಕೋತಾ ಇರಬೇಕಾಗತ್ತೆ, ಓಕೆನಾ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ನೀವು ಎಲ್ಲರೂ ಇದೇ ಥರ ಪ್ರಾಕ್ಟೀಸ್ ಮಾಡಿ ಫ್ರೆಂಡ್ಸ್, ಓಕೆನಾ? ಪ್ರಾಕ್ಟೀಸ್ ಮಾಡಿದ್ರೇ ನಿಮಗೂ ಈಸಿಯಾಗಿ ಬರೋವಂಥದ್ದು. ಮಿಷಿನ್ ತೊಗೊಂಡ್ಬಿಟ್ಟಿದ್ದೀನಿ ಆಲ್ರೆಡಿ, ನನ್ನ ಹತ್ರ ಇದೇ ಮಿಷಿನು ಅಂತ ಹೇಳ್ತೀರ, ಆದರೆ ಪ್ರಾಕ್ಟೀಸ್ ಮಾಡಿಲ್ಲ ಅಂತಂದರೆ ಖಂಡಿತ ಬರಲ್ಲ. ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಬರುತ್ತೆ. ನೋಡಿ, ಇದನ್ನು ನಾನು 0 ನಂಬರ್ನಲ್ಲಿ ಇಟ್ಕೊಂಡು ಔಟ್ಲೈನ್ ಮಾಡ್ಕೊತಾ ಇದ್ದೀನಿ. ಈ ಔಟ್ಲೈನ್ ಮಾಡೋದನ್ನು ಅಷ್ಟೇ ನೀವು ಆದಷ್ಟು ಕಲೀರಿ. ಯಾಕೆ ಅಂತಂದರೆ ನಾವು ಏನೇ ಡಿಸೈನ್ಸ್ ಮಾಡ್ತೀವಲ್ವ, ಕೆಲವೊಂದು ಡಿಸೈನ್ಸ್ಗೆ ಯಾರೂ ಔಟ್ಲೈನ್ ಕೇಳಲ್ಲ. ಆದರೆ ನಾವು ಸ್ವಲ್ಪ ಒಂದು 600 700 ಮೇಲೆ ನಾವು ತೊಗೊತಿದ್ದೀವಿ ಅಮೌಂಟು ಅಂತ ಅಂದಾಗ ಪ್ರತಿಯೊಬ್ಬರು ಔಟ್ಲೈನ್ ಮಾಡಿ ಕೊಡಲಿ, ಫಿನಿಶಿಂಗ್ ನೀಟಾಗಿ ಬರಲಿ ಅಂತಾರೆ. ಅದರಲ್ಲೂ ನಾವು ಏನು ಈ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಡಿಸೈನ್ನ ನಾವು ಇದರಲ್ಲಿ ಮಾಡ್ತೀವಲ್ವ, ಆವಾಗ ಆಲ್ಮೋಸ್ಟ್ ನಾವು ಇದಕ್ಕೆ ಔಟ್ಲೈನ್ನ ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ಆ ಲುಕ್ ಬರೋದಿಲ್ಲ, ಆಯಿತಾ? ಆ ಲುಕ್ ಬರಲ್ಲ ನಿಮಗೆ, ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಡಿಸೈನ್ ಥರ ಕಾಣಿಸಲ್ಲ ಅದು, ಓಕೆನಾ? ಹಾಗಾಗಿ ನೋಡಿ, ಇಲ್ಲಿ ನೀವು ಇನ್ನೊಂದು ನೋಡ್ಕೋಬೋದು. ಏನಪ್ಪ ಅಂತಂದರೆ ಆ ಲೀಫ್ ಮೇಲೇ ನಾನು ಇದನ್ನು ಡಬಲ್ ಶೇಡ್ ಬರೋ ಥರ ಮಾಡ್ತಾಯಿದ್ದೀನಿ. ಅಂದರೆ ಈ ಪ್ಯಾರೆಟ್ ಗ್ರೀನ್ ಏನಿದೆಯಲ್ಲ ಫ್ರೆಂಡ್ಸ್, ಈ ಪ್ಯಾರೆಟ್ ಗ್ರೀನ್ ಜೊತೆಗೆ ಗೋಲ್ಡ್ ಕಲರೂ ಕಾಣಿಸುತ್ತೆ. ಅಂದರೆ ಆ ತೊಟ್ಟು ಶೇಪ್ ಬರುತ್ತೆ ಅಲ್ವಾ, ಅಲ್ಲಿ ನಮಗೇನಾಗಬೇಕು, ಇವಾಗ ನೀವೊಂದು ಫ್ಲವರ್ದು ಮೊಗ್ಗು ನೋಡಿದಾಗ ನಿಮಗೆ ನೀಟಾಗಿ ಗೊತ್ತಾಗುತ್ತೆ. ಏನು ಮೊಗ್ಗು ಕೆಳಗಡೆ ಎಲ್ಲ ನಮಗೆ ಬೇರೆ ಕಲರ್ ಕಾಣಿಸುತ್ತೆ, ಮೇಲೆ ನಮಗೆ ಫ್ಲವರ್ ಕಲರ್ ಕಾಣಿಸ್ತಿರುತ್ತೆ. ಅದೇ ಥರ ಕ್ರಿಯೇಟ್ ಮಾಡಿ ಮಾಡಿರುವಂಥದ್ದು ಇದು. ಈ ಲೀಫ್ಗಳಿಗೆ ಈ ಗೋಲ್ಡ್ ಕಲರ್ ಜರಿ ಥ್ರೆಡ್ಡಲ್ಲಿ ನಾನು ಔಟ್ಲೈನ್ ಹಾಕ್ತಿದ್ದೀನಲ್ವಾ, ಇದೇ ಔಟ್ಲೈನಲ್ಲಿ ಇದೇ ಥ್ರೆಡ್ಡಲ್ಲಿ ಅಂದರೆ ಜರಿ ಥ್ರೆಡ್ಡಲ್ಲಿನೇ ನಾನು ಈ ಲೀಫ್ಗಳಿಗೆ ನೋಡಿ ಅರ್ಧ ಒಂದು ಸ್ವಲ್ಪ ಲೀಫು ತುದಿ ಒಂದು ಅರ್ಧ ಭಾಗದಿಂದ ಮತ್ತೆ ನೀವು ಹಿಂದಕ್ಕೆ ಬರಬೇಕು, ಝೀರೋಗೆ ಬಂದು ನಿಲ್ಸ್ಕೋಬೇಕು. ಆವಾಗ ಚೆನ್ನಾಗಿ ಬರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೊಂದು ಸರ್ತಿ ಟ್ರೈ ಮಾಡಿ ಆಯಿತಾ. ನಾನು ಬೇರೆ ಕಲರ್ ಇದ್ದಿದ್ರೆ ನಾನು ತೋರಿಸ್ತಿದ್ದೆ ನಿಮ್ಗೆ, ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು. ಇದು ಕ್ಲಾತ್ ಕೂಡ ರೆಡ್ ಕಲರ್ ಆಗಿರೋದ್ರಿಂದ ನಾನು ಇದ್ರ ಮೇಲೆ ಪಿಂಕ್ ಶೇಡು ಆ ಥರದ್ದೆಲ್ಲ ಕೊಟ್ಟರೆ ಏನಾಗುತ್ತೆ ಗೊತ್ತಾ, ಅದು ಇದ್ದಿದ್ದು ಮರ್ಜಾಗ್ತಾಯಿತ್ತು, ಕಲರ್ ಕಾಣಿಸಲ್ಲ ಅಂತ ಅಂದ್ಬಿಟ್ಟು ನಿಮಗೋಸ್ಕರ ಇದನ್ನು ನಾನು ಟ್ರೇಸ್ ಮಾಡಿ ತೋರಿಸ್ತಾ ಇರೋವಂಥದ್ದು ಆಯಿತಾ. ಯಾಕೆ ಅಂತಂದರೆ ಇದು ಯಾವುದೇ ರೀತಿಯಾದಂಥ ಕಸ್ಟಮರ್ ಬ್ಲೌಸ್ ಏನಲ್ಲ ಆಯಿತಾ. ನಿಮಗೆ ಇಷ್ಟು ದಿನ ನಾನು ಏನು ಬೇಸಿಕ್ ವೀಡಿಯೋಸ್ನ ಅಂತ ಅಂದ್ಬಿಟ್ಟು ಅಪ್ಲೋಡ್ ಮಾಡ್ತಿದ್ನಲ್ಲ, ಅದೇ ಕ್ಲಾತ್ ಇದು ಆಯಿತಾ. ಅದು ಆ ಬಟ್ಟೆಗಳಲ್ಲೇ ಮಾಡಿರೋವಂಥದ್ದು, ನಿಮಗೋಸ್ಕರನೇ ಮಾಡಿರೋದು. ಹಾಗಾಗಿ ನಾನು ಇದಕ್ಕೆ ಈ ಥ್ರೆಡ್ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಈ ಥ್ರೆಡ್ ತೊಗೊಂಬಂದು ಮಾಡಿಕೊಡ್ತಾಯಿದ್ದೀನಿ. ಹಾಗಾಗಿ ಯಾರೂ ಟೈಮ್ ವೇಸ್ಟ್ ಮಾಡಬೇಡಿ, ನೀಟಾಗಿ ನೋಡ್ಕೊಂಡು ಕಲ್ತ್ಕೊಳ್ಳಿ ಆಯಿತಾ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೇನಾಗುತ್ತೆ ಗೊತ್ತಾ, ಈ ಗೋಲ್ಡ್ ಕಲರ್ ಕೊಟ್ಟಿದ್ದೀವಲ್ಲ ನಾವು ಕೆಳಗಡೆ ತೊಟ್ಟಿಗೆ, ಮೇಲ್ಗಡೆ ಮಾತ್ರ ಮೊಗ್ಗು ಹೈಲೈಟಾಗಿ ಕಾಣಿಸ್ತಿರುತ್ತೆ. ಆಗ ಈ ಥರ ಮಾಡಿದಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಮತ್ತು ಯಾರಿಗೆಲ್ಲ ಈ ವಿಡಿಯೋಸ್ ಇಷ್ಟ ಆಯಿತು ಅವರೆಲ್ಲ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್, ಓಕೆನಾ. ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಕಮೆಂಟ್ ಮಾಡಿ, ಫುಲ್ ವೀಡಿಯೋಸ್ನ ನೋಡಿ. ಮತ್ತು ಒಂದು ಸ್ವಲ್ಪ ನೀವು ಶೇರ್ ಮಾಡೋದ್ರಿಂದ ಏನು ಗೊತ್ತಾ, ಇನ್ನಷ್ಟು ಜನಗಳಿಗೆ ಹೆಲ್ಪ್ ಆಗುತ್ತೆ ಕಲಿಯೋದಕ್ಕೋಸ್ಕರ, ಓಕೆನಾ. ಬೇರೆಯವರು ಕಲಿತಾರೆ, ನಮ್ಮ ಫ್ರೆಂಡ್ ಸರ್ಕಲಲ್ಲಿ, ನಮ್ಮ ರಿಲೇಟಿವ್ಸಲ್ಲಿ ಯಾರಾದರೂ ಕಲಿಯುವಂಥವ್ರು ಇದ್ದಾರೆ ಅಂದರೆ ಶೇರ್ ಮಾಡಬೇಕಪ್ಪ ಅಂಥೇಳಿ ನೀವು ಕೂಡ ಶೇರ್ ಮಾಡಿ ಆಯಿತಾ. ವಿಡಿಯೋ ಶೇರ್ ಆದರೆ ಜಾಸ್ತಿ ಜನ ನೋಡಿ ಕಲಿತಾರೆ ಅಲ್ವಾ, ಏನು ಫೀಸ್ ಕೊಡೋಂಗಿಲ್ಲ ಏನಿಲ್ಲ. ಇದರಲ್ಲಿ ಕಲಿಯೋದ್ರಲ್ಲಿ ನಿಮಗೆ ತೊಂದರೆ ಏನಿಲ್ವಲ್ಲ, ಹಾಗಾಗಿ ನೋಡಿ ಕಲಿಬೋದು, ಕಲೀರಿ, ಓಕೆನಾ.
ಮತ್ತು ಇನ್ನೊಂದೇನಪ್ಪ ಅಂದರೆ ಇದಕ್ಕೆ ಬಾಲ್ ಚೈನ್ ಸ್ಟೋನ್ ಚೈನ ನಾವು ಹಾಕಿಲ್ಲ. ಏನಕ್ಕಪ್ಪ ಅಂತಂದರೆ ಸಾಮಾನ್ಯ ಈ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಡಿಸೈನಲ್ಲಿ ಬಾಲ್ ಚೈನ್ ಸ್ಟೋನ್ ಚೈನ್ ಬರಲ್ಲ. ಈ ಎಷ್ಟೇ ದುಡ್ಡು ಕೊಟ್ಟು ಕಂಪ್ಯೂಟರ್ ಮಿಷಿನ್ ತೊಗೊಂಡಿದ್ರು ನೀವು ಬಾಲ್ ಚೈನ್ ಸ್ಟೋನ್ ಚೈನ್ನ ಅದರಲ್ಲಿ ಹಾಕೋಕ್ಕಾಗಲ್ಲ. ನಾವು ಏನು ಎಂಬ್ರಾಯ್ಡ್ರಿ ಪೀಕೋ ಮಿಷಿನ್ ಇದೆಯಲ್ಲ ಇದರಲ್ಲೇ ಹಾಕಬೇಕಾಗತ್ತೆ, ಆಯಿತಾ? ಅದು ಎಷ್ಟೇ ಲಕ್ಷ ಕೊಟ್ಟು ತೊಗೊಂಡಿದ್ರು ಅದರಲ್ಲಿ ball chain stone chain add ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ಹೇಳೋದೇನಪ್ಪ ಅಂತಂದರೆ ಈ ಮಿಷಿನ್ ಬೆಸ್ಟ್ ಇದೆ, ಆಯಿತಾ? ಯಾರೆಲ್ಲ ಕಲಿಬೇಕು ಅಂತಿದ್ದೀರಾ ಈ ಒಂದು ಮಿಷಿನ್ ತೊಗೊಂಡು, ಅಂದರೆ ನಾರ್ಮಲ್ ಮ್ಯಾನ್ಯಲ್ ಮಿಷಿನ್ ಏನಿದೆ ಇದನ್ನೇ ನೋಡಿ ನೀವು ಇದರಲ್ಲಿ ತೊಗೊಂಡು ಕಲಿಯೋದ್ರಿಂದ ವಿತ್ ಡಿಸೈನು ಜೊತೆಗೆ ಬಾಲ್ ಚೈನು ಸ್ಟೋನ್ ಚೈನ್ ಎಲ್ಲ ಹಾಕ್ಬೋದು. ಇದಕ್ಕೆ ಮತ್ತು ನಾನು ಗೋಲ್ಡ್ ಕಲರ್ ಥ್ರೆಡ್ಡಿಂದ ನೋಡಿ ಅಲ್ಲಲ್ಲೇ ಒಂದೊಂದು ಬುಟ್ಟಾಸ್ನ ಹಾಕ್ತಾಯಿದ್ದೀನಿ. ಈ ಬುಟ್ಟಗಳೆಲ್ಲ ನಿಮಗೆ ಹೆಂಗೆ ಹಾಕಬೇಕು ಅನ್ನೋದನ್ನು ಹೇಳ್ಕೊಂಡಿದ್ದೀನಿ, ಆಯಿತಾ? ಇದೇ ಥರ ನೋಡಿ ನೀವು ಮಾಡಿ ನೋಡಿ. ಸುಮ್ಮನೆ ದೂರಕ್ಕೊಂದೊಂದು ಅಷ್ಟೇ, ತುಂಬ ಹತ್ತಿರ ಏನು ಬೇಕಾಗಲ್ಲ. ನೋಡಿ ಎಷ್ಟು ದೂರಕ್ಕೆ ಸುಮ್ಮನೆ 1, 1.5 ನಂಬರಲ್ಲಿ ಇಟ್ಕೊಂಡು ಮೇಲೆ ಮೇಲೇ ಬರಬೇಕು, ಜಾಸ್ತಿ ಬೋರ್ಡ್ನ ಇದು ಮಾಡಬಾರ್ದು ಅಷ್ಟೇ. ಅಷ್ಟು ಮಾಡಿದರೆ ನಿಮಗೆ ನೀಟಾಗಿ ಬಂದ್ಬಿಡುತ್ತೆ ಡಿಸೈನು. ನೋಡಿ ಈಗ ನಾನಿಲ್ಲಿ ರೈಸ್ ಸ್ಟಿಚ್ನ ಹಾಕ್ತಾಯಿದ್ದೀನಿ, ಆಯಿತಾ? ನೋಡಿ ಈ ರೈಸ್ ಸ್ಟಿಚ್ಚು ನಿಮ್ಗೆ ಈಗಾಗಲೇ ತೋರಿಸ್ಕೊಟ್ಟಿದ್ದೀನಿ. ಇದೇ ರೈಸ್ ಸ್ಟಿಚ್ ನಾನು ಇವಾಗ ಅಡ್ಡ ಇಟ್ಕೊಂಡು ಹಾಕ್ತಿದ್ದೀನಲ್ವ, ನೀವು ಯಾವತ್ತೂ ಅಷ್ಟೇ ನಾನು ಮಾಡುವಾಗ ಡಿಸೈನ್ ಇಲ್ಲಿ ಮಾಡ್ತಿರ್ತೀನಿ ಅಂತಂದರೆ ಹ್ಯಾಂಡ್ಲೂಮ್ ನೋಡ್ಕೋಬೇಕಾಗತ್ತೆ. ನಾನು ಯಾವ ಕಡೆಗೆ ನಾನು ಬೋರ್ಡ್ ತಿರುಗಿಸಿಟ್ಕೊಂಡಿದ್ದೀನಿ, ನಾನು ಯಾವ ಥರ ಅದನ್ನು ಮೂವ್ ಮಾಡ್ತಾಯಿದ್ದೀನಿ, ಅಂದರೆ ಬೋರ್ಡ್ ಯಾವ ರೀತಿ ಮೂವ್ ಮಾಡ್ತಾಯಿದ್ದೀನಿ ಅಂತ ನೀವು ನೋಡಿಕೊಂಡಾಗ ನಿಮಗೆ ಒಂದು ವರ್ಕ್ನ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ, ಆಯಿತಾ? ಏನೋ ಸುಮ್ಮನೆ ಡಿಸೈನ್ ಮಾಡ್ತಿದ್ದಾರಲ್ಲ ಮಾಡಲಿ ಮಾಡಲಿ ಅಂತ ಹೇಳಿಬಿಟ್ರೆ ನಿಮಗೆ ಬರಲ್ಲ ಅದು. ನಾವು ಯಾವ ರೀತಿ ಬೋರ್ಡ್ನ ಮೂವ್ ಮಾಡ್ತೀವಿ ನೋಡಿ, ಯಾವ ಕಡೆಗೆ ಜರುಗಿಸ್ತಿದ್ದೀನಿ ನಾನು, ಯಾವ ಕಡೆ ಆ್ಯಂಗಲಲ್ಲಿ ಇಟ್ಕೊಂಡಿದ್ದೀನಿ ಅಂತ ನೋಡ್ಕೋಬೇಕು. ನೋಡಿ ಅಲ್ಲಿ ಬ್ಲೂ ಕಲರಲ್ಲಿ ಹಾಕ್ಕೊಂಡಿದ್ದೆ. ಈಗ ನಾನು ಏನು ಮಾಡ್ತಿದ್ದೀನಿ ನೋಡಿ, ಇದನ್ನು ಅಡ್ಡ ಇಟ್ಕೊಂಡು ಹಾಕ್ತಾಯಿದ್ದೀನಿ. ಇದು ಬಂದುಬಿಟ್ಟು ಪ್ಯಾರೆಟ್ ಗ್ರೀನ್ ಕಲರ್ ಥ್ರೆಡ್ಡು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಈಗ. ಒಂಥರ ಲುಕ್ಕೇ ಚೇಂಜ್ ಆಯಿತು ಫ್ರೆಂಡ್ಸ್. ಇದು ಏನು ಗೊತ್ತಾ, ಬಾಲ್ ಚೈನ್ ಸ್ಟೋನ್ ಚೈನ್ ಹಾಕಿ ಮಾಡಬೇಕು ಅನ್ನೋದು ಏನಿಲ್ಲ, ಒಂದಷ್ಟು ಡಿಸೈನ್ಸ್ಗಳಿದ್ದಾವೆ. ಏನು ಸುಮ್ಮನೆ ಸೈಡಲ್ಲಿ ಹಾಕುವಂಥದ್ದು ಈ ಥರದ್ದೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಇದು ನೋಡಿ ಯಾವತ್ತೂ ಇದಕ್ಕೆ ಲೈಫ್ ಇದೆ ಅಂತಂದರೆ ಇದು ಬೇಗ ಹಾಳಾಗಲ್ಲ. ಏನು ಈ ಥರ ವರ್ಕ್ಗಳು ಮಾಡಿಕೊಟ್ಟಾಗ ಇದು ಹಾಳಾಗಲ್ಲ. ಈ ಕೆಲವೊಬ್ಬರು ಸ್ಟೋನ್ಸು ಅದೆಲ್ಲ ಬೇಡ ಅಂತಾರೆ, ಏನಕ್ಕೆ ನಮಗೆ ಕಪ್ಪಾಗ್ಬಿಡುತ್ತೆ, ಬಾಲ್ ಚೈನು ಸ್ಟೋನ್ ಚೈನ್ ಎಲ್ಲ ಬ್ಲ್ಯಾಕ್ ಆಗಿಬಿಟ್ರೆ ಚೆನ್ನಾಗಿ ಕಾಣಲ್ಲ, ಲುಕ್ಕೇ ಇರಲ್ಲ ಅದು ಅಂತ ಅಂದ್ಬಿಟ್ಟು ಬೇಡ ಅಂತಾರಲ್ವ, ಅಂಥವ್ರು ಈ ಥರ ವರ್ಕ್ಗಳನ್ನ ಹಾಕಿಸ್ಕೋಬೋದು, ತುಂಬ ಚೆನ್ನಾಗಿ ಕಾಣಿಸ್ತಿರುತ್ತೆ ಆಗ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಡಿಸೈನ್ ಮಾತ್ರ ಸೂಪರಾಗಿದೆ ಫ್ರೆಂಡ್ಸ್, ಸಖತ್ತಾಗಿ ಬಂದಿದೆ ಡಿಸೈನ್ ಮಾತ್ರ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಅಂದರೆ ನಾವು ಏನು ಹೇಳಬೇಕು ಅಂದರೆ ಪರ್ಟಿಕ್ಯುಲರಾಗಿ ನಾವು ಕಸ್ಟಮರ್ ಬ್ಲೌಸ್ ಮೇಲೆ ಮಾಡ್ತೀವಿ ಅಂತಂದಾಗ ಇನ್ನೂ ನೀಟ್ ಫಿನಿಶಿಂಗ್ ಬರುತ್ತೆ, ಆಯಿತಾ? ಯಾಕೆ ಅಂತಂದರೆ ನಾವು ಅದನ್ನು ಕಾರ್ಬನ್ ಶೀಟೆಲ್ಲ ಹಾಕಿ ನೀಟಾಗಿ ಟ್ರೇಸ್ ಮಾಡಿರ್ತೀವಿ. ಇದನ್ನು ನಾನು ಸುಮ್ಮನೆ ಕೈಯಲ್ಲೇ ಡ್ರಾಯಿಂಗ್ ಮಾಡಿ ಇಟ್ಕೊಂಡಿದ್ದೆ, ಅದ್ರ ಮೇಲೆ ಮಾಡಿರುವಂಥದ್ದು. ನೋಡಿ ಇವಾಗ ನಿಮ್ಗೆ ಆ ಸ್ಟಿಚ್ ಗೊತ್ತಾಗ್ತಿದೆ, ನಾನು ಏನು ರೈಸ್ ಸ್ಟಿಚ್ಚು ಮತ್ತು ಅಡ್ಡ ಉದ್ದ ಎರಡೂ ಸೈಡ್ ಮಾಡಿದ್ದೆ ಅಲ್ವಾ, ಅದು ಹೆಂಗೆ ಕಾಣಿಸ್ತಿದೆ ನೋಡಿ, ನಿಮ್ಗೆ ಬೀಡ್ಸ್ ಥರ ಕಾಣುತ್ತೆ ಅಲ್ವಾ? ಎಲ್ಲರೂ ಇದೇ ಥರ ಟ್ರೈ ಮಾಡಿ, ಓಕೆನಾ?
ಹಾಗಿದ್ರೆ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಮಾಡಿದೆ ನಾನು ಅಂತ. ಇದೇ ರೀತಿ ನೀವು ಎಲ್ಲರೂ ಟ್ರೈ ಮಾಡಿ, ಓಕೆನಾ? ಇದೇ ಥರ ಇನ್ನಷ್ಟು ಹೊಸ ಹೊಸ ಡಿಸೈನ್ಸ್ನ ತೋರಿಸ್ಕೊಡ್ತೀನಿ, ಓಕೆನಾ? ಮತ್ತು ಇದು ಇನ್ನೊಂದೇನಪ್ಪ ಅಂತಂದರೆ, ನಾನು ನಿಮಗೋಸ್ಕರ ಇದನ್ನು ಬೇರೆ ಒಂದು ಸಪ್ರೇಟಾಗಿ ಒಂದು ಪೀಸ್ ತೊಗೊಂಡು ನಾನು ಮಾಡಿರುವಂಥದ್ದು. ಇದು ಯಾವುದು ಕಸ್ಟಮರ್ ಬ್ಲೌಸ್ ಅಲ್ಲ, ಓಕೆನಾ? ಯಾಕೆ ಅಂತಂದರೆ ನಮಗೆ ಕಂಪ್ಯೂಟರ್ ಡಿಸೈನ್ಸು ತೋರಿಸಿ ಅಂತ ಅಂದ್ಬಿಟ್ಟು ಕೆಲವೊಂದಷ್ಟು ಜನ ಕಮೆಂಟಲ್ಲಿ ತಿಳಿಸಿದ್ರು ನನಗೆ, ಸಪ್ರೇಟಾಗಿ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದರು. ಹಾಗಾಗಿ ನಾನಿವತ್ತು ಈ ಒಂದು ಡಿಸೈನ್ ತುಂಬ ಚೆನ್ನಾಗಿದೆ ಅಂಥೇಳಿ ಹಾಕಿ ತೋರಿಸ್ಕೊಟ್ಟಿದ್ದೀನಿ, ಓಕೆನಾ? ಎಲ್ಲರೂ ಈ ಡಿಸೈನ್ನ ಆದಷ್ಟು ನೀವೆಲ್ಲ ಟ್ರೈ ಮಾಡಿ ಕಲೀರಿ, ಆಯಿತಾ? ಮತ್ತು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಹಾಕಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಮತ್ತು ನಾವು ಆನ್ಲೈನಲ್ಲಿ ಕೂಡ ಬಟ್ಟೆಗಳನ್ನ ತೊಗೊಂಡು ಸ್ಟಿಚ್ ಮಾಡಿಕೊಡೋದು ಮತ್ತು ಎಂಬ್ರಾಯ್ಡ್ರಿ ವರ್ಕ್ನ ಮಾಡಿಕೊಡೋದನ್ನ ಮಾಡ್ತೀವಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ, ಅಂದರೆ ವರ್ಕ್ ಹಾಕಿಸ್ಕೋಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ, ದಯವಿಟ್ಟು ನನ್ನ ನಂಬರ್ ಡಿಸ್ಪ್ಲೇ ಆಗುತ್ತೆ ಸ್ಕ್ರೀನ್ ಮೇಲೆ, ಆ ನಂಬರಿಗೆ ನೀವು ಕಾಲಾದರೂ ಮಾಡಿ, ಇಲ್ಲಾಂದರೆ ವಾಟ್ಸಪ್ ಆದರೂ ಮಾಡಿ, ಓಕೆನಾ ಫ್ರೆಂಡ್ಸ್? ಇದೇ ರೀತಿ ಎಲ್ಲರೂ ಟ್ರೈ ಮಾಡಿ, ಓಕೆನಾ? Thank you, thank you for watching.